ನಮಸ್ಕಾರ ಸ್ನೇಹಿತರೆ, Kanishka's ವ್ಲಾಗ್ಸ್ಗೆ ಸ್ವಾಗತ. ಇವತ್ತು ನಾವು ಸೋಯಾ ನಗ್ಗೆಟ್ಸ್ ಹೇಗೆ ಮಾಡೋದು ಅಂತ ನೋಡೋಣ. ಸೋಯಾ ನಗ್ಗೆಟ್ಸ್ ಒಳ್ಳೆ ಈವ್ನಿಂಗ್ ಸ್ನ್ಯಾಕ್. ಇದು ಪ್ಯಾಕೆಟ್ನಲ್ಲೂ ಕೂಡ ಹೊರಗಡೆ ಅಂಗಡಿಗಳಲ್ಲಿ ಸಿಗುತ್ತೆ. ಆದರೆ ಪ್ಯಾಕ್ಡ್ ಆಗಿರುವಂಥ ಫುಡ್ಡು ತಿನ್ನೋದಕ್ಕಿಂತ ನಾವು ಮನೇಲೇ ಮಾಡ್ಕೊಂಡು ತಿಂದರೆ ಟೇಸ್ಟು ಚೆನ್ನಾಗಿರುತ್ತೆ, ಕ್ವಾಲಿಟಿ ಚೆನ್ನಾಗಿರುತ್ತೆ, ಮಾಡಿದವ್ರಿಗೂ ಖುಷಿ, ತಿನ್ನೋರ್ಗೂ ಸಹ ಖುಷಿ. ಹಾಗಾಗಿ ಇದನ್ನು ಹೇಗೆ ಮಾಡೋದು ನೋಡೋಣ. ಮೊದಲಿಗೆ ನಾನು ಇಲ್ಲಿ ಸೋಯಾ ಚಂಕ್ಸ್ನ ಚೆನ್ನಾಗಿ ಕಾದಿರೋವಂಥ ನೀರಲ್ಲಿ ಹಾಕಿ ಹತ್ತು ನಿಮಿಷ ನೆನೆಸಿದ್ದೀನಿ. ಬಿಸಿ ನೀರಲ್ಲಿ ನೆನೆಸಿದಾಗ ಇದು ತುಂಬ ಸಾಫ್ಟ್ ಆಗುತ್ತೆ. ನಂತರ ಆ ನೀರನ್ನೆಲ್ಲ ಡ್ರೈನ್ ಮಾಡಿಕೊಂಡು ನೀರೆಲ್ಲ ತೆಕ್ಕೊಂಡು ಚೆನ್ನಾಗಿ ಹಿಂಡ್ಕೊಳ್ಳಿ. ನೀರು ನೀರು ಇರೋದು ಬೇಡ, ಯಾಕೆಂದರೆ ಉಂಡೆ ಕಟ್ಟತ್ತಿಗೆ ಉಂಡೆ ಕಟ್ಕೊಳ್ಳೋಕ್ಕಾಗಲ್ಲ. ಹಾಗಾಗಿ ನೀರನ್ನು ಕ್ಲೀನಾಗಿ ತೆಕ್ಕೊಂಡು ಮಿಕ್ಸಿನಲ್ಲಿ ಒಂದು ನಾಲ್ಕರಿಂದ ಐದು ಹಸಿಮೆಣಸಿನ್ಕಾಯಿ ಜೊತೆ ಸೇರಿಸ್ಕೊಂಡು ಇದನ್ನು ಪುಡಿ ಮಾಡ್ಕೊಳ್ಳೋಣ. ನೀರನ್ನು ಚೆನ್ನಾಗಿ ತೆಗೆದಿರಬೇಕು ನೋಡಿ, ಆವಾಗ ಮಾತ್ರ ಈ ರೀತಿ ಉದುರಾಗಿ ಪುಡಿಯಾಗಿ ಸೋಯಾ ಬರುತ್ತೆ. ನಂತರ ಈ ಪುಡಿ ಮಾಡಿರೋವಂಥ ಸೋಯಾ ಚಂಕ್ಸ್ಗೆ ನಾನು ಇಲ್ಲಿ ಆಲೂಗೆಡ್ಡೆನ ಬೇಯಿಸಿಟ್ಕೊಂಡಿದ್ದೀನಿ. ಎರಡು ಮೀಡಿಯಮ್ ಸೈಜ್ ಆಲೂಗೆಡ್ಡೆನ ಈ ರೀತಿ ಬೆಂದಿರೋ ಆಲೂಗೆಡ್ಡೆನ ತುರ್ಕೊಂಡಿದ್ದೀನಿ. ಅರ್ಧ ಕಟ್ಟು ಕೊತ್ತಂಬರಿ ಸೊಪ್ಪು ತೊಗೊಂಡಿದ್ದೀನಿ. ಎರಡು ಸ್ಪೂನು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ತೊಗೊಂಡಿದ್ದೀನಿ. ಒಂದೂವರೆ ಸ್ಪೂನು ಗರಂ ಮಸಾಲ. ಇಲ್ಲಿ ಆಲ್ರೆಡಿ ನಾನು ಹಸಿಮೆಣಸಿನ್ಕಾಯಿ ಸೇರಿಸ್ಕೊಂಡಿರೋದ್ರಿಂದ ಅಚ್ಕಾರದ ಪುಡಿ ಸಣ್ಣ ಒಂದೂವರೆ ಸ್ಪೂನ್ ಅಚ್ಕಾರದ ಪುಡಿ ತೊಗೊಂಡಿದ್ದೀನಿ. ನಂತರ ಒಂದು ಸ್ಪೂನು ಧನಿಯಾ ಪೌಡರ್, ರುಚಿಗೆ ಉಪ್ಪು. ಇದಿಷ್ಟನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಆಲೂಗೆಡ್ಡೆ ಇಲ್ಲಿ ತುಂಬ ಒಳ್ಳೆ ಟೇಸ್ಟ್ ಕೊಡುತ್ತೆ ನಮಗೆ, ಹಾಗಾಗಿ ಆಲೂಗೆಡ್ಡೆನ ಬೆರೆಸಿರೋದು. ಆ್ಯಂಡ್ ಅದು ಬೈಂಡಿಂಗ್ ಕೆಲಸ ಕೂಡ ಮಾಡುತ್ತೆ, ಉಂಡೆ ಕಟ್ಕೊಳ್ಳೋಕೆ ಈಸಿ ಆಗುತ್ತೆ. ಈ ರೀತಿ ಕಲಿಸ್ಕೊಂಡ್ಮೇಲೆ ಕೊನೆಯದಾಗಿ ಇಲ್ಲಿ ಕಾರ್ನ್ಫ್ಲೋರ್ ಎರಡು ಸ್ಪೂನ್ನ ಬೆರೆಸ್ಕೋಬೇಕು. ನೋಡಿ, ಈ ರೀತಿ ಚೆನ್ನಾಗಿ ಕಲಿಸ್ಕೊಂಡ್ಮೇಲೆ ಈ ಥರ ಉಂಡೆ ಕಟ್ಕೊಂಡು ಈ ಥರ ತಟ್ಟಿ ಶೇಪ್ ಮಾಡ್ಕೋಬೇಕು, ಉದ್ದುದ್ದ ಶೇಪ್ ಮಾಡಬೇಕು ಮೀಡಿಯಮ್ ಸೈಜಲ್ಲಿ. ರೌಂಡಾಗಿ ಉಂಡೆ ರೀತಿನಲ್ಲಿ ಗೋಲಾಕಾರವಾಗಿ ನೀವು ಶೇಪ್ ಮಾಡಿದ್ರೂ ತೊಂದರೆ ಇಲ್ಲ. ನಂತರ ಇದನ್ನು ಫ್ರೈ ಮಾಡೋಕ್ಕೆ ಮುಂಚೆ ಇಲ್ಲಿ ಎರಡು ಸ್ಪೂನು ಕಾರ್ನ್ಫ್ಲೋರ್, ಎರಡು ಸ್ಪೂನು ಅಕ್ಕಿ ಹಿಟ್ಟು, ಎರಡು ಸ್ಪೂನು ಮೈದಾ ಹಿಟ್ಟು, ಹಾಗೆ ಸ್ವಲ್ಪ ಉಪ್ಪು ಸೇರಿಸ್ಕೊಂಡು ನೀರು ಹಾಕಿ ಬಜ್ಜಿ ಹಿಟ್ಟಿಗಿಂತ ಸ್ವಲ್ಪ ನೀರಾಗಿ, ಬಜ್ಜಿ ಹಿಟ್ಟಷ್ಟು ದಪ್ಪ ಬೇಡ, ಈ ರೀತಿ ತೆಳ್ಳಗೆ ಆ ಉಂಡೆನ ಅದ್ದಿ ಫ್ರೈ ಮಾಡೋದಕ್ಕಾಗೋ ಹಾಗೆ ನಾವು ಈ ಹಿಟ್ಟನ್ನು ರೆಡಿ ಮಾಡ್ಕೊಂಡಿದ್ದೀವಿ. ನೋಡಿ, ಸೋಯಾ ಚಂಕ್ಸ್ ಏನು ನಾವು ಕಲಿಸ್ಕೊಂಡಿದ್ದೀವಿ, ಉಂಡೆ ಮಾಡಿದ್ದೀವಿ, ಅದನ್ನು ಒಮ್ಮೆ ಹಿಟ್ಟಿನಲ್ಲಿ ಅದ್ದಿ ಬ್ರೆಡ್ ಕ್ರಮ್ಸಲ್ಲಿ ಹೊರಳಿಸ್ಬಿಟ್ಟು ಎಣ್ಣೆಯಲ್ಲಿ ಫ್ರೈ ಮಾಡೋ ಅಂಥದ್ದು. ಮೀಡಿಯಮ್ ಫ್ಲೇಮಲ್ಲಿ ಇದನ್ನು ಎಣ್ಣೆಯಲ್ಲಿ ಫ್ರೈ ಮಾಡಬೇಕು. ಎರಡೂ ಬದಿಗಳಲ್ಲಿ ಅದು ಚೆನ್ನಾಗಿ ಬೇಯಬೇಕು. ಹೈ ಫ್ಲೇಮ್ ಇಟ್ಕೊಂಡ್ರೆ ಔಟರ್ ಲೇಯರ್ ಬೇಗ ಫ್ರೈ ಆಗುತ್ತೆ, ಒಳಗಡೆ ಬೆಂದಿರೋದಿಲ್ಲ. ಮೀಡಿಯಮ್ ಫ್ಲೇಮ್ನಲ್ಲಿ ಈ ರೀತಿ ಬ್ರೌನ್ ಕಲರ್ ಬರೋವರೆಗೂ ಚೆನ್ನಾಗಿ ಫ್ರೈ ಮಾಡಬೇಕು. ಇಲ್ಲಾಂದರೆ ಹೊರಗಡೆ ಮಾತ್ರ ಅದು ಬೆಂದಿರುತ್ತೆ, ಒಳಗಡೆ ಬೆಂದಿರೋಲ್ಲ. ನೋಡಿ ಸ್ನೇಹಿತರೆ, ಎಷ್ಟು ಚೆನ್ನಾಗಿ ಎರಡು ಸೈಡಲ್ಲಿ ಫ್ರೈ ಆಗಿದೆ. ಇದನ್ನು ಒಳ್ಳೆ ಸ್ಪೈಸಿ ಆಗಿರುವಂತಹ ಟೊಮೆಟೊ ಸಾಸ್ ಜೊತೆಗೆ ನೀವು ಸರ್ವ್ ಮಾಡ್ಬೋದು ಅಥವಾ ಮಯಾನಿ ಸಾಸ್ ಜೊತೆ ಸರ್ವ್ ಮಾಡ್ಬೋದು. ಮನೆಯಲ್ಲೇ ಮಾಡಿದ್ದು ಬಹಳ ರುಚಿಯಾಗಿರುತ್ತೆ ಆ್ಯಂಡ್ ಕ್ವಾಲಿಟಿ ತುಂಬ ಚೆನ್ನಾಗಿರುತ್ತೆ. ಮನೆಯಲ್ಲಿ ಶುಚಿಯಾಗಿ ರುಚಿಯಾಗಿ ಇದನ್ನು ಮಾಡ್ಕೊಳ್ಳಿ. ಹೇಗಿತ್ತು ಅಂತ ತಿಳಿಸಿ. Thank you.